ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳನ್ನು ಭೇಟಿ ಮಾಡಿ ನನ್ನ ಜೊತೆಯಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮತ್ತು ರೇವಣ್ಣವರು ಎಸ್ ಆರ್ ಪಾಟೀಲ್ ಛಾಯಾಗ್ರಹವನ್ನು ಛಾಯಾಗ್ರಹವನ್ನು ಅವರು ಈ ಗೃಹಲಕ್ಷ್ಮೀ ಯೋಜನೆ ಆಗಿರ್ತಕ್ಕಂಥ ಲಾಭವನ್ನು ಅವರಿಗೆ ಲಾಭವನ್ನೆಲ್ಲ ತಿಳಿಸಿದ್ದಾರೆ ಸುಮಾರು ಜನ ಈ ಮೂರು ಲಾಭ ಪಡೆದು ಚೈತನ್ಯ ಹಾಗಾಗಿ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯವ್ರಿಗೆ ಲಕ್ಷ್ಮಿಯವ್ರಿಗೆ ಮತ್ತೆ ಇಡೀ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ ಅಂತ ಯಾಕೆಂದರೆ ಬಿ ಜೆ ಪಿಯವರು ಒಂದು ಆರೋಪ ಮಾಡ್ತಾರೆ ಇಲ್ಲಿಂದ ಗೃಹಲಕ್ಷ್ಮಿ ಯೋಜನೆ ಕೊಟ್ಟು ಕೊಟ್ಟು ಅತ್ತೆ ಸೊಸೆ ಜಗಳ ತಂದಾಗ್ತದೆ ಮತ್ತು ಇದು ಬಹಳ ಜನ ಅತ್ತೆ ಸೊಸೆಯೇ ಬಂದಿದೆ ಅವರು ಎಲ್ಲರೂ ಕೂಡ ಹೇಳ್ತಾರೆ ಅನ್ಯೋನ್ಯವಾಗಿದ್ದೀವಿ ನಾವು ಇದರಿಂದ ನಮಗೆ ಲಾಭ ಆಗಿದೆ ನಾವು ಒಟ್ಟಿಗೆ ಸೇರ್ಕೊಂಡು ಸೊಸೆ ಮತ್ತು ಅತ್ತೆ ಒಟ್ಟಿಗೆ ಸೇರಿಕೊಂಡು ನಾವು ಲಾಭವನ್ನು ಪಡೀತಾ ಇದ್ದೀವಿ ಇದರಿಂದ ನನಗೆ ಒಂದು ರೀತಿ ತೃಪ್ತಿಯಾಗಿದೆ ಅಂತ ಕಾರ್ಯಕ್ರಮ ಮಾಡಿ ವಿಶೇಷವಾಗಿ ಮಹಿಳೆಯರು ಅವರು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗ್ತಾ ಇರಬೇಕಂತ ಭಾಳ ಸಂತೋಷದ ವಿಚಾರ ಅದಕ್ಕಾಗಿ ಈ ಕಾರ್ಯಕ್ರಮ ಮುಂದುವರಿಸ್ತೀವಿ ಮತ್ತು ಈ ಕಾರ್ಯಕ್ರಮ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ ಮುಂದೇನೂ ಕೂಡ ಈ ಮುಂದುವರಿಸ್ತಕ್ಕಂಥ ಮಾಡ್ತೀವಿ ಚುನಾವಣೆ ಆದಮೇಲೂ ಮುಂದುವರಿಸ್ತೀವಿ